ನಮಸ್ಕಾರ ವೀಕ್ಷಕರೇ, Mister Prime Minister, Nation Wants To Know, ದೇಶದ ಪ್ರಶ್ನೆಗಳಿಗೆ ಈಗಲಾದರೂ ಉತ್ತರಿಸುವಿರಾ? ಎರಡ್ ಸಾವಿರದ ಹದಿಮೂರರಲ್ಲಿ ಚುನಾವಣಾ ಪ್ರಚಾರವನ್ನು ಮಾಡಬೇಕಾದ್ರೆ ಇಡೀ ದೇಶದ ಜನ ಮತ್ತು ಯಾರ್ಯಾರು ಇವತ್ತು ಬಿ ಜೆ ಪಿಯ ವಿರುದ್ಧವೂ ಮಾತಾಡ್ತಿದ್ದಾರೆ ಅಂಥವರಲ್ಲಿ ಬಹುಪಾಲು ಜನ ಕಾಂಗ್ರೆಸ್ಸಿನ ಭ್ರಷ್ಟಾಚಾರದ ವಿರುದ್ಧ ಬಹಳ ದೊಡ್ಡ ಹೋರಾಟವನ್ನು ಮಾಡಿದ್ರು. ಎರಡ್ ಸಾವಿರದ ಹನ್ನೆರಡರಿಂದ ಎರಡ್ ಸಾವಿರದ ಹದಿನಾಲ್ಕರ ತನಕ ನಿರಂತರವಾಗಿ ಕಾಂಗ್ರೆಸ್ನ ಎಷ್ಟು ಭ್ರಷ್ಟಾಚಾರಿ ಪಕ್ಷ ಅಂತ ಅಂದ್ಬಿಟ್ಟು ಸುಮಾರಷ್ಟು ಮಾಧ್ಯಮಗಳು ಕೂಡ ಅದಕ್ಕೆ ಕೈಗೂಡಿಸೋದು. ಆ ರೀತಿ ಮಾಡಿದಂಥ ಹಲವಾರು ಆರೋಪಗಳಲ್ಲಿ ಹುರುಳಿರಲಿಲ್ಲ. ಅದರರ್ಥ ಕಾಂಗ್ರೆಸ್ ಭ್ರಷ್ಟಾಚಾರಿ ಪಕ್ಷ ಅಲ್ಲ ಅಂತ, ಭ್ರಷ್ಟಾಚಾರದ ಜನಕವೇ ಕಾಂಗ್ರೆಸ್ ಪಕ್ಷ, ಅದರಲ್ಲಿ ಎರಡನೇ ಮಾತಿಲ್ಲ. ಆದರೆ ಏನೊಂದು ಅತಿರೇಕದ ಆರೋಪವನ್ನು ಕಾಂಗ್ರೆಸ್ ಮೇಲೆ ಮಾಡಲಾಗಿತ್ತು, ಅದು ಟೂ ಜಿ ಹಗರಣ ಇರ್ಬೋದು, ಸಿ ಎ ಜಿ ಹಗರಣಗಳಿರ್ಬೋದು, ಅವೆಲ್ಲವೂ ಕೂಡ ಇದು ಇದೇ ರೀತಿ ನಡೆದು ಬಿಟ್ಟಿದ್ರೆ ಇಷ್ಟೊಂದೆಲ್ಲ ಆಗ್ತಿತ್ತು, ಅನಾಹುತ ಆಗ್ತಿತ್ತು, ಇಷ್ಟೊಂದೆಲ್ಲ ದೇಶಕ್ಕೆ ನಷ್ಟ ಆಗ್ತಿತ್ತು ಅಂತ ಅಂದ್ಬಿಟ್ಟು ಒಂದು ಊಹೆ, ಊಹೆಯನ್ನೇ ನಿಜಕ್ಕೂ ಕೂಡ ಕೋಟಿ ಕೋಟಿ ಲೂಟಿ ಮಾಡಿಬಿಟ್ಟಿದ್ದಾರೆ ಅಂತ ಪ್ರಚಾರ ಮಾಡಿದ್ರು. ಭ್ರಷ್ಟಾಚಾರದ ವಿರುದ್ಧ ಒಂದು ಉತ್ಪ್ರೇಕ್ಷಿತವಾದಂಥ ಪ್ರಚಾರ ಮಾಡಿದ್ರು ಕೂಡ ದೇಶಕ್ಕೆ ಒಳ್ಳೇದಾದ್ರೆ ಪರವಾಗಿಲ್ಲ ಅಂತ ಸುಮಾರು ಜನ ಅವಾಗ ಬಾಯಿ ಮುಚ್ಕೊಂಡು ಕೂಡ ಇದ್ರು. ಸೊ ಹೀಗಾಗಿ ಮೋದಿಯವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಧಿಕಾರಕ್ಕೆ ಬಂದಾಗ ಅವರ ಅಧಿಕಾರಕ್ಕೆ ಬರುವುದಕ್ಕೆ ಪ್ರಮುಖವಾಗಿ ಕಾರಣವಾದದ್ದು ಭ್ರಷ್ಟಾಚಾರ ವಿರುದ್ಧವಾಗಿ ನಮ್ಮ ಸರ್ಕಾರ ಇರುತ್ತೆ. ಅದರಲ್ಲಿ ಆ ಭ್ರಷ್ಟಾಚಾರದ ಪ್ರಮುಖ ಸ್ವರೂಪವಾಗಿರುವ ಕಪ್ಪು ಹಣ, ಅಂದ್ರೆ ತೆರಿಗೆ ವಂಚಿಸಿದ ಹಣ, ಗೊತ್ತಿರುವ ಮೂಲಗಳಿಂದ ಗಳಿಸದ ಹಣ, ಬೇರೆ ಬೇರೆ ದೇಶಗಳಲ್ಲಿ ಬಚ್ಚಿಟ್ಟ ಹಣ, ಈ ದೇಶಕ್ಕೆ ತೆರಿಗೆ ಕಟ್ಟದಿರೋ ಬಚ್ಚಿಟ್ಟಿರೋ ಹಣ, ಅದನ್ನ ಕಪ್ಪು ಹಣ ಅಂತಾರೆ. ಸ್ವಿಸ್ ಬ್ಯಾಂಕಲ್ಲಿ ಇರುತ್ತೆ. ಆ ಸ್ವಿಸ್ ಬ್ಯಾಂಕ್ ತರ ಇವತ್ತೊಂದು ಎಪ್ಪತ್ತೇಳು ದ್ವೀಪಗಳೇ ಇದಕ್ಕೋಸ್ಕರ ಇವೆ. ಟ್ಯಾಕ್ಸ್ ಹ್ಯಾವನ್ಸ್ ಅಂತ ಕರೀತಾರೆ ಅವನ್ನೆಲ್ಲವೂ ಕೂಡ. ಅಲ್ಲಿ ನೀವು ಹೆಂಗ್ ಬೇಕಾದ್ರೂ ದುಡ್ಡು ತರ್ಬೋದು, ಶೆಲ್ ಕಂಪ್ನಿಗಳು ಕಟ್ಬೋದು, ಸುಮ್ ಸುಮ್ಮನೆ ಕಂಪ್ನಿಗಳು ಕಳಿಸಿ ಅಲ್ಲಿ ದುಡ್ಡಿರೋ ಥರ ಲೆಕ್ಕಾಚಾರ ತೋರಿಸಿ ನೀವು ಇಲ್ಲಿ ಗಳಿಸಿದ್ದನ್ನು ತೊಗೊಂಡೋಗಿ ಅಲ್ಲಿಟ್ಟು ಅದನ್ನು ಬೇರೆ ಹೆಸರಲ್ಲಿ ಬತ್ತು ಇಲ್ಲೇ ಇನ್ವೆಸ್ಟ್ ಮಾಡಿ ಅದನ್ನು ಮನಿ ಲಾಂಡ್ರಿಂಗ್, ಕಪ್ಪು ಹಣವನ್ನು ಬಿಳಿ ಮಾಡಿ ಒಗೆದ್ಬಿಟ್ಟು ಬಿಳಿ ಮಾಡಿಬಿಡ್ಬೋದು. ಇವೆಲ್ಲವೂ ಕೂಡ ಏನು ನಡ್ಕೊಂಡು ಬರ್ತಾ ಇತ್ತು ಕಾಂಗ್ರೆಸ್ ಕಾಲದಲ್ಲಿ, ಅದನ್ನು ಸಂಪೂರ್ಣವಾಗಿ ನಿಲ್ಲಿಸ್ತೀವಿ, ಕಪ್ಪು ಹಣ ವಾಪಸ್ ತರ್ತೀವಿ ಅಂತ ಹೇಳುವಂಥದ್ದು ಮೋದಿ ಸರ್ಕಾರ ಮೋದಿ ಸರ್ಕಾರ ಅಧಿಕಾರಕ್ಕೆ ಬರಕ್ಕೆ ಮುಂಚೆ ದೇಶಕ್ಕೆ ಕೊಟ್ಟಂಥ ಪ್ರಧಾನವಾದಂಥ ಭರವಸೆ. ಈಗ ಈ ಕಪ್ಪು ಹಣ ಬಂತ? ಕಪ್ಪು ಹಣ ಸೃಷ್ಟಿಕರ್ತರು ನಿಮ್ಮ ಸ್ನೇಹಿತರಾಗಿರ್ಲಿಲ್ವಾ? ಕಪ್ಪು ಹಣ ಸೃಷ್ಟಿ ಮಾಡಿ ದೇಶ ಬಿಟ್ಟೋಡೋದನ್ನೆಲ್ಲ ನೀವು ಯಾಕೆ ಕರೆ ತಗೊಂಬರ್ಲಿಲ್ಲ? ಯಾವ ಮಾಧ್ಯಮಗಳು ಕೂಡ, ಯಾವ ಕಮರ್ಷಿಯಲ್ ಮಾಧ್ಯಮಗಳು ಕೂಡ, ಯಾವ ಇವತ್ತು ದೊಡ್ಡ ದೊಡ್ಡ ಯಾರು ಕಪ್ಪು ಹಣ ಸೃಷ್ಟಿ ಮಾಡ್ತಾರೆ, ಅದಾನಿ, ಅಂಬಾನಿ, ಟಾಟಾ, ಬಿರ್ಲಾ, ಇವರುಗಳ ಆಶ್ರಯದಲ್ಲೇ, ಇವರ ಒಡೆ ಒಡೆತನದಲ್ಲೇ ನಡೆಯುವ ಪತ್ರಿಕೆಗಳು, ಅವರ ಮಾಧ್ಯಮಗಳು, ಇವ್ರು ಯಾರು ಅವ್ರನ್ನ ಪ್ರಶ್ನೆ ಮಾಡ್ತಾ ಇಲ್ಲ. ದೇಶದ ಹಿತಾಸಕ್ತಿಗಿಂತ ತಮ್ಮ ಹಿತಾಸಕ್ತಿ, ಮೋದಿ ಹಿತಾಸಕ್ತಿ ಇವತ್ತವರು ಮುಖ್ಯವಾಗಿದೆ. ಸೊ ಹೀಗಾಗಿ ನಾವು ಇವತ್ತು ಸರ್ಕಾರವನ್ನು ಪ್ರಶ್ನೆ ಮಾಡಬೇಕಾಗಿದೆ. ಕಪ್ಪು ಹಣ ಬಂತ? ಈ ಕಪ್ಪು ಹಣ ಎಷ್ಟು? ಎರಡ್ ಸಾವಿರದ ಹನ್ನೆರಡು ಹದಿಮೂರರಲ್ಲಿ ಬಾಬಾ ರಾಮದೇವ್ ಅಂತೇಳಿ ಯಾರನ್ನ ಇವತ್ತು ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿದೆ ಅವರು ಮಾಡ್ತಿರೋ ಅಡ್ಕಸ್ಮಿತನಗಳಿಗೆ, ಈ ಬಾಬಾ ರಾಮದೇವ್ ಅವಾಗ ದೊಡ್ಡ ಭ್ರಷ್ಟಾಚಾರ ವಿರೋಧಿ ಹೋರಾಟಗಾರ. ಆತ ಮಾಡ್ತಿದ್ದಂಥ ಭಾಷಣಗಳಲ್ಲಿ ಐನೂರು ಲಕ್ಷ ಕೋಟಿ ರೂಪಾಯಿಯಷ್ಟಿದೆ ಕಪ್ಪು ಹಣ ಸ್ವಿಸ್ ಬ್ಯಾಂಕ್ನಲ್ಲಿ, ಅದನ್ನ ತಂದ್ರೆ ಇಲ್ಲೊಬ್ರು ಇದ್ದಾರೆ ಆ ಥರ ಸುಳ್ಳುಗಳನ್ನೇ ಉಸಿರಾಡುವಂತಹ ಪುಂಗ್ಲಿಗಳು, ಅವರು ಈ ದೇಶದ ರಸ್ತೆಗೆ ಚಿನ್ನದ ತಗಡನ್ನು ಹೊದಿಸ್ಬಿಡ್ಬೋದು, ಅಷ್ಟು ಕಪ್ಪು ಹಣ ಇದೆ ಅಂತ ಹೇಳಿದ್ರು. ಇದರ ಮುಂದುವರಿಕೆಯ ಭಾಷಣವಾಗಿಯೇ ಎರಡ್ ಸಾವಿರದ ಹದಿನೇಳರ ನವೆಂಬರ್ನಲ್ಲಿ ಛತ್ತೀಸ್ಗಢನ ಕಂಕೇರ್ ಅನ್ನೋ ಕಡೆ ಚುನಾವಣಾ ಭಾಷಣವನ್ನು ಮಾಡ್ತಾ Narendra Modi ಅವರು ಲಕ್ಷ ಲಕ್ಷ ಕೋಟಿಗಳು, ನೂರಾರು ಲಕ್ಷ ಕೋಟಿ ರೂಪಾಯಿಗಳು ಕಪ್ಪು ಹಣ ವಿದೇಶದಲ್ಲಿದೆ, ಅದೆಲ್ಲವೂ ತಂದ್ರೆ ಈ ದೇಶಕ್ಕೆ, ಈ ದೇಶದ ಪ್ರತಿಯೊಬ್ಬರ ಅಕೌಂಟಿನಲ್ಲಿ ಹದಿನೈದು ಲಕ್ಷ ರೂಪಾಯಿಗಳನ್ನ ಹಾಕಬಹುದು, ನಾವು ಆ ಕಪ್ಪು ಹಣವನ್ನು ವಸೂಲಿ ಮಾಡ್ತೀವಿ ಅಂತ ಹೇಳಿದ್ರು.
ये जो चोर लुटेरों के पैसे विदेशी बैंकों में जमा है ना, उतने भी हम रुपये ले आए ना, तो भी हिंदुस्तान के एक एक गरीब आदमी को मुफ्त में पंद्रह बीस लाख रुपए यूं ही मिल जाएगा।
ಈಗ ಹದಿನೈದು ಲಕ್ಷ ರೂಪಾಯಿ ಬಂತ ಅಂತ ಅಂದ್ಬಿಟ್ಟು ಮತ್ತೆ ಮರುಪ್ರಶ್ನೆಯನ್ನ ಕೇಳಿದ್ರೆ ಈ ಹತ್ತು ವರ್ಷದಲ್ಲಿ ಅವ್ರಂಗೆ ಹೇಳಲೇ ಇಲ್ಲ, ಹದಿನೈದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳಲೇ ಇಲ್ಲ ಅಂದ್ರೂ ಅದ್ರ ಬಗ್ಗೆ ನಾವು ಒಂದು ವಿಶೇಷ ಸಂಚಿಕೆಯನ್ನೇ ಮಾಡಿದ್ದೀವಿ. ಹೆಂಗೆ ತುಂಬಾ ಸ್ಪಷ್ಟವಾಗಿ ಅಲ್ಲಿರೋ ಕಪ್ಪು ಹಣ ಎಲ್ಲ ಇಲ್ಲಿ ತಂದ್ರೆ ಪ್ರತಿಯೊಬ್ಬರಿಗೂ ಹದಿನೈದು ಲಕ್ಷ ರೂಪಾಯಿ ಅಕೌಂಟ್ಗೆ ಹಾಕ್ಬೋದು ಮತ್ತು ನಾವು ಕಪ್ಪು ಹಣವನ್ನು ತರ್ತೀವಿ. ಇದರ ಅರ್ಥ ಏನು? ಇವೆರಡನ್ನ ಸೇರಿಸಿ ಓದಿದ್ರೆ ಅದರ ಸಾರಾಂಶ ಹದಿನೈದು ಲಕ್ಷ ರೂಪಾಯಿ ಅಕೌಂಟ್ಗೆ ಹಾಕ್ತೀವಿ, ಯಾಕಂದ್ರೆ ಕಪ್ಪು ಹಣ ತರ್ತೀವಿ ಅನ್ನೋದೇ ಆಗ್ತಿತ್ತು. ಸೊ ಹೀಗಾಗಿ ಈಗ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಕಪ್ಪು ಹಣ ತಂದ್ರ ನೀವು ಕಪ್ಪು ಹಣ ಮಾ ಅಲ್ಲಿಗೆ ಕೂಡಿಟ್ಟೋರು ಯಾರು? ನಿಮ್ಗೆ ಆಶ್ಚರ್ಯ ಆಗ್ಬೋದು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇದೇ ವಿಷಯದ ಬಗ್ಗೆ ರಾಜ್ಯಸಭೆಯಲ್ಲಿ ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ಆ ಪ್ರಶ್ನೆಗೆ ಉತ್ತರ ಕೊಡ್ತಾ ಪಂಕಜ್ ಚೌಧರಿ ಅವರು, ನಿಮ್ಮ ಅವರು ಸಂಸತ್ತಿನಲ್ಲಿ ರಾಜ್ಯಸಭೆಯಲ್ಲಿ ಕೇಳಿದಂಥ ಪ್ರಶ್ನೆ ತಮ್ಮ ಪರದೆಯ ಮೇಲೆ ಬರುತ್ತೆ, ನೀವು ಅದನ್ನು ನೋಡ್ಬೋದು. ಮೊದಲನೇ ಉತ್ತರವೇ, there is no official estimate of the black money stashed in the Swiss bank for the last ten years. ಕಳೆದ ಹತ್ತು ವರ್ಷದಲ್ಲಿ, ಆತು ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ಹಿಂದಿನ ಹತ್ತು ವರ್ಷ ಹೋದರೆ ಎರಡ್ ಸಾವಿರದ ಹನ್ನೊಂದರಿಂದ ಶುರುವಾಯಿತು. ಎರಡ್ ಸಾವಿರದ ಹನ್ನೊಂದರಿಂದ ಎರಡ್ ಸಾವಿರದ ಇಪ್ಪತ್ತೊಂದರ ತನಕ ಸ್ವಿಸ್ ಬ್ಯಾಂಕ್ನಲ್ಲಿ ಎಷ್ಟು ಕಪ್ಪು ಹಣ ಇದೆ ಅಂತ ನಮಗೆ ಗೊತ್ತಿಲ್ಲ. ಹೇಳಿದ್ದೇನು, ಐನೂರು ಲಕ್ಷ ಕೋಟಿ ಇದೆ ಚುನಾವಣೆಗೆ ಮುಂಚೆ, ಈಗ ನಮಗದು ಗೊತ್ತೇ ಇಲ್ಲ. ಸರಿ, ಅವ್ರ ಎರಡನೇ ಪ್ರಶ್ನೆ, ಅದನ್ನ ತಡೆಯೋದಕ್ಕೆ ಏನೇನು ಮಾಡಿದ್ದೀರಾ ನೀವು ಅಂತ ಕೇಳಿದ್ರೆ, ಅದರ ಮುಂದುವರಿಕೆಯ ಭಾಗವಾಗಿ ಎರಡನೇ ಪುಟದಲ್ಲಿ ಅವ್ರು ಕೊಟ್ಟಿರೋ ಉತ್ತರವನ್ನ ನೀವು ನೋಡ್ಬೋದು. ಆ ಉತ್ತರದಲ್ಲಿ ಅವ್ರು ಹೇಳ್ತಾರೆ, ಇದುವರೆ ತನಕ ಅವರು ಒಂದು ಎಂಟು ಸಾವಿರದ ಇನ್ನೂರ ಹದಿನಾರು ಕೋಟಿ ರೂಪಾಯಿ ಒಂದು ನೂರ ಅರವತ್ತಾರು ಪ್ರಕರಣಗಳಲ್ಲಿ, ಎಂಟು ಸಾವಿರದ ನಾನ್ನೂರ ಅರವತ್ತೈದು ರೂಪಾಯಿ ಇನ್ನೊಂದು ನಾನ್ನೂರ ಅರವತ್ತೈದು ಕೋಟಿ ರೂಪಾಯಿ ಇನ್ನೆರಡು ಪ್ರಕರಣ, ಒಟ್ಟು ಒಂದು ಹನ್ನೆರಡು ಹದಿಮೂರು ಸಾವಿರ ಕೋಟಿ ರೂಪಾಯಿ ಹಗರಣಗಳು ಕಪ್ಪು ಹಣವಾಗಿರ್ಬೋದು ಅಂತ ಕೇಸುಗಳು ನಡೆಸ್ತಿದ್ದೀವಿ. ತಂದ್ವಿ ಅಂತ ಹೇಳಲಿಲ್ಲ.
ಅದರ ಬದಲಿಗೆ ಇನ್ಫ್ಯಾಕ್ಟ್ ನೀವು ಅದರ ಎರಡನೇ ಪುಟದಲ್ಲಿರೋ ಕೊನೆ ಮೂರು ಪ್ಯಾರಾಗಳನ್ನು ನೀವು ನೋಡಿದ್ರೆ, International Consortium of Investigative Journalist, ಆತ್ಮಸಾಕ್ಷಿ ಇರುವಂತಹ, ಸಾಕ್ಷಿ ಪ್ರಜ್ಞೆ ಇರುವಂತಹ ಈ ಜಗತ್ತಿನ ಹಲವಾರು ಹಿರಿಯ ಪತ್ರಕರ್ತರುಗಳು ಯಾವ ರೀತಿ ತಮ್ಮ ತಮ್ಮ ದೇಶಗಳಲ್ಲಿ ತೆರಿಗೆಯನ್ನ ವಂಚನೆ ಮಾಡಿ, ತಮ್ಮ ದೇಶದ ಜನರ ಪಾಲನ್ನ ವಂಚನೆ ಮಾಡಿ ಈ ರೀತಿ ಜಗತ್ತಿನ ಎಪ್ಪತ್ಮೂರು ದೇಶಗಳಲ್ಲಿ ಕಪ್ಪು ಹಣವನ್ನು ಕೂಡಿಟ್ಟಿದ್ದಾರೆ, ಅದರಲ್ಲಿ ಹೆಂಗೆ ದೊಡ್ಡ ದೊಡ್ಡ ರಾಜಕಾರಣಿಗಳು, ಉದ್ಯಮಿಗಳು ಶಾಮೀಲಾಗಿದ್ದಾರೆ ಅನ್ನೋದ್ರ ಬಗ್ಗೆ ವಿವರವಾದಂಥ ತನಿಖೆಯನ್ನು ಮಾಡಿ ಕೆಲವು ವರದಿಗಳನ್ನು ಬಿಡುಗಡೆ ಮಾಡಿದ್ರು. ಆ ವರದಿಗಳಲ್ಲಿ ಭಾರತಕ್ಕೆ ಸಂಬಂಧಪಟ್ಟಂತೆ ಹನ್ನೊಂದು ಸಾವಿರದ ಹತ್ತು ಕೋಟಿ ರೂಪಾಯಿಗಳು ಅಂದಾಜು ಇರಬಹುದು ಅಂತ ಬಂದಿದೆ ಅಂತ ರಾಜ್ಯಸಭೆಯಲ್ಲಿ ಉತ್ತರ ಕೊಡ್ತಾರೆ. ಮುಂದುವರೆದು ನಿಮಗೆ ಜ್ಞಾಪಕ ಇರ್ಬೋದು, ಎರಡ್ ಸಾವಿರದ ಹದಿನೈದರಲ್ಲಿ ಪನಾಮಾ ಪೇಪರ್ ಅಂತೇಳಿ ಒಂದು ಜಗತ್ತಿನಾದ್ಯಂತ ಇರುವಂತಹ ಭ್ರಷ್ಟರು ಯಾವ ರೀತಿ ಕಪ್ಪು ಹಣವನ್ನು ಕೂಡಿಟ್ಟಿದ್ದಾರೆ ಅಂತ ಒಂದು ವರದಿಯನ್ನ ಇದೇ ರೀತಿಯಾದಂಥ ತನಿಖಾ ಪತ್ರಿಕೋದ್ಯಮಗಳು ಬಿಡುಗಡೆ ಮಾಡಿದ್ರು. ಅದರ ಭಾಗವಾಗಿ ಭಾರತಕ್ಕೆ ಸಂಬಂಧಪಟ್ಟಂತ ಇಪ್ಪತ್ತು ಸಾವಿರದ ಎಪ್ಪತ್ತೆಂಟು ಕೋಟಿ ರೂಪಾಯಿಗಳು ಪನಾಮಾ ಪೇಪರ್ಗಳು ಪತ್ತೆ ಹಚ್ಚಿವೆ ಅಂದ್ರು. ನೀವೇನ್ ಮಾಡಿದ್ರಿ ಪನಾಮಾ ಪೇಪರ್ನ ಪತ್ತೆ ಹಚ್ಚಿದ್ದನ್ನ? ಅದಕ್ಕೆ ಉತ್ತರ ಕೊಟ್ಟಿಲ್ಲ. ಎರಡನೇದು, ಅದೇ ರೀತಿ ಮುಂದುವರೆದು ಪ್ಯಾರಡೈಸ್ ಪೇಪರ್ಸ್ ಅಂತ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮತ್ತು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಪಾಂಡೋರಾ ಪೇಪರ್ಸ್ ಅಂತೇಳಿ ಎಲ್ಲವೂ ಕೂಡ ಇದೇ ರೀತಿಯ ಹಣಕಾಸು ತನಿಖಾ ಪತ್ರಕರ್ತರು ಜಗತ್ತಿನ ಹಿತಾಸಕ್ತಿಯನ್ನ, ಜನರ ಹಿತಾಸಕ್ತಿಯನ್ನ ಗಮನದಲ್ಲಿಟ್ಟುಕೊಂಡು ಮಾಡಿದಂಥ ಅಧ್ಯಯನದ ಫಲಶ್ರುತಿ. ಅವರುಗಳು ಪ್ರಕಟಣೆ ಮಾಡಿರುವಂತಹ ವರದಿಗಳ ಪ್ರಕಾರ, ಇನ್ಫ್ಯಾಕ್ಟ್ ಈ ಪನಮಾ Panama papers, Pandora papers, Paradise papers ಇವುಗಳಲ್ಲಿ ಯಾರ್ಯಾರ ಹೆಸರಿತ್ತು ಒಂದಷ್ಟು ಪಟ್ಟಿ ನಾನು ಓದ್ತೀನಿ. ಆ ಪಟ್ಟಿ ತಮ್ಮ ಪರದೆಯ ಮೇಲೂ ಬರುತ್ತೆ, ನೀವು ನೋಡ್ಬೋದು. The list of the alleged fugitive economic offenders currently residing abroad includes Pushpesh Baid, Ashish Jobanputra, Vijay Mallya, Sunny Kalra, Sanjay Kalra, S K Kalra, Aarti Kalra, Varsha Kalra, Jatin Mehta, Umesh Parekh, Kamlesh Parekh, Nilesh Parekh, Eklavya Garg, Vinay Mittal, Nirav Modi, Neeli Nishal Modi, Mehul Choksi, Sabya Seth, Rajiv Goyal, Alka Goyal, Lalit Modi, Nitin Jaisinghal Sandesara, Deepti Ben Chetan Kumar Sandesara, Ritesh Jain, Hitesh N Patel, Mayuri Ben Patel, Preeti Satish Jobanputra. ಇವರಲ್ಲಿ ನೂರಕ್ಕೆ ತೊಂಬತ್ತು ಭಾಗ ಗುಜರಾತಿ ಮೂಲದವರು. ಇವರಲ್ಲಿ ಮೆಹುಲ್ ಚೋಕ್ಸಿ, ಲಲಿತ್ ಮೋದಿ, ನೀರವ್ ಮೋದಿ ಇವರುಗಳು ಮೋದಿಯ ಪರಮಾಪ್ತರು. ಇನ್ಫ್ಯಾಕ್ಟ್ ನಿಮ್ಮ ಪರದೆಯ ಮೇಲೆ ಇನ್ನೊಂದು ಕೋಷ್ಟಕ ಒಂದು ಬರುತ್ತೆ, ಯಾರ್ಯಾರು ಯಾವ ಯಾವಾಗ ಎಷ್ಟೆಷ್ಟು ಕೋಟಿ ಲೂಟಿ ಮಾಡಿ ಈ ದೇಶ ಬಿಟ್ಟೋದ್ರು ಅಂತ ಒಂದು ಪಟ್ಟಿ ಬರುತ್ತೆ, ನೀವು ನೋಡಿ. ಉದಾಹರಣೆಗೆ ಲಲಿತ್ ಮೋದಿ, ಇನ್ನು ಪ್ರಾರಂಭದ ದಿನಗಳು, ಆತ ಈ ದೇಶದ ಬ್ಯಾಂಕ್ಗಳಿಂದ ಸುಳ್ಳು ಖಾತೆಗಳನ್ನು ತೋರಿಸಿ ಉದ್ದೇಶಪೂರ್ವಕವಾಗಿ ಮೋಸ ಮಾಡಿ ನಾಮ ಹಚ್ಚಿದ್ದು, ತೆರಿಗೆ ವಂಚನೆ ಮಾಡಿದ್ದು ನೂರ ಇಪ್ಪತ್ತೈದು ಕೋಟಿ ರೂಪಾಯಿ. ಆತ ಭಾರತದಿಂದ ಓಡೋಗಿದ್ದು ಯಾವಾಗ? ಎರಡು ಸಾವಿರದ ಹದಿನೈದರಲ್ಲಿ. ಎರಡು ಸಾವಿರದ ಹದಿನೈದರಲ್ಲಿ ಪ್ರಧಾನಮಂತ್ರಿಗಳಾಗಿದ್ದವರು ಯಾರು? ಸರ್ಕಾರ ನಡೆಸ್ತಿದ್ದವರು ಯಾರು? ಚೌಕಿದಾರ್ Narendra Modi ಅವರು. ವಿಜಯ್ ಮಲ್ಯ, ಈ ಕತೆ ಗೊತ್ತೇ ಇದೆ ನಿಮಗೆ. ಆತ ಮಾಡಿದ ಮೋಸ ಒಂಬತ್ತು ಸಾವಿರ ಕೋಟಿ.
ಭಾರತದಿಂದ ಬಿಟ್ಟೋಡೋಗಿದ್ದೆ ಯಾವಾಗ? ಎರಡ್ ಸಾವಿರದ ಹದಿನಾರರಲ್ಲಿ. ಎರಡ್ ಸಾವಿರದ ಹದಿನಾರರಲ್ಲಿ ಯಾವ ಸರ್ಕಾರ, ಯಾವ ಪ್ರಧಾನಿ? ಚೌಕಿದಾರ್ Narendra Modi. ಜತಿನ್ ಮೆಹ್ತಾ ಇವರು ಗುಜರಾತ್ನಲ್ಲಿ ಮೋದಿಗೆ ಪರಮಾಪ್ತರು, ಇವರೆಷ್ಟು ನಾಮ ಹಾಕಿದ್ರು? ಏಳು ಸಾವಿರ ಕೋಟಿ. ದೇಶ ಬಿಟ್ಟು ಓಡೋಗಿದ್ದೆ ಯಾವಾಗ? ಎರಡ್ ಸಾವಿರದ ಹದಿನಾರರಲ್ಲಿ. ಯಾವ ಸರ್ಕಾರ ಇತ್ತು? ಚೌಕಿದಾರ್ Narendra Modi. ಮೆಹುಲ್ ಚೋಕ್ಸಿ ಎಷ್ಟು ನಾಮ ಹಾಕಿದ್ದು? ಹದಿನಾಲ್ಕು ಸಾವಿರದ ಮುನ್ನೂರ ಐವತ್ತೇಳು ಕೋಟಿ. ದೇಶ ಬಿಟ್ಟು ಓಡೋಗಿದ್ದೆ ಯಾವಾಗ? ಎರಡ್ ಸಾವಿರದ ಹದಿನೆಂಟರಲ್ಲಿ. ಯಾರಿದ್ರು ಮಹಾಶಯರು, ಪ್ರಧಾನಿಗಳು? ಚೌಕಿದಾರ್ Narendra Modi. ನೀರವ್ ಮೋದಿ, ಇವ್ರ ಜೊತೆ ಒಂದು ಫೋಟೋ ಇದೆ, ಹೆಗಲಿಗೆ ಹೆಗಲ ಹಾಕೊಂಡು ಕೈ ಹಾಕೊಂಡು ನರೇಂದ್ರ ಮೋದಿ ಅವ್ರ ಜೊತೆ. ಇವ್ರು ಮೋಸ ಮಾಡಿದ್ದು ಇಪ್ಪತ್ತೆರಡು ಸಾವಿರ ಕೋಟಿ. ದೇಶ ಬಿಟ್ಟು ಓಡೋಗಿದ್ದು ಎರಡ್ ಸಾವಿರದ ಹದಿನೆಂಟರಲ್ಲಿ. ಈಗ ಹಾಲಿ ಲಂಡನ್ನಲ್ಲಿದ್ದಾರೆ. ಆಗ್ಲೂ ಕೂಡ ಇದ್ದ ಸರ್ಕಾರ ಯಾವುದು? ಚೌಕಿದಾರ್ Narendra Modi. ಈಗ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಇವೆಲ್ಲದರ ಆಚೆಗೇನಿದೆ, ಇವರೊಂದು ಮೂವತ್ಮೂರು ಜನ ಇದ್ದಾರೆ. ಆದರೆ ಪಂಡೋರಾ ಪೇಪರ್ಸ್ ಅಲ್ಲಿ ಇನ್ನೂ ಮುಖ್ಯವಾಗಿ, ಹಾಗೆ ಪನಾಮಾ ಪೇಪರ್ಸ್ ಅಲ್ಲೂ ಕೂಡ ತುಂಬಾ ಸ್ಪಷ್ಟವಾಗಿ ಹೇಳಿದ್ದೇನಪ್ಪಾ ಅಂತಂದ್ರೆ, ಅದಾನಿಯವರ ಕಳ್ಳ ವ್ಯವಹಾರಗಳು ಹಿಂಡನ್ಬರ್ಗ್ ರಿಪೋರ್ಟು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜನವರಿನಲ್ಲಿ ಬರುವುದಕ್ಕೆ ಮುಂಚೆ ಪನಾಮಾ ಪೇಪರ್ಸ್ ಅಲ್ಲೇ ಅದಾನಿಯವರ ವಜ್ರದ ವ್ಯವಹಾರಗಳಲ್ಲಿ ಕೋಟಿ ಕೋಟಿ ಇನ್ವಾಯ್ಸು ಮತ್ತೆ ಬೇರೆ ಬೇರೆ ವಿಧಾನಗಳ ಮೂಲಕ ತೆರಿಗೆ ವಂಚನೆ ಮಾಡಿ ಅಮೆರಿಕಾದ ಸೀಶೆಲ್ ದ್ವೀಪದ ಹಲವಾರು ಕಡೆ ಶೆಲ್ ಕಂಪನಿಗಳಲ್ಲಿ ದುಡ್ಡಿಟ್ಟಿದ್ದಾರೆ ಅಂತ ಪನಾಮ ಪೇಪರ್ ಸಾಬೀತು ಮಾಡುತ್ತೆ. ಇವತ್ತೇನು ಒಂದು ಸಾವಿರ ಕೋಟಿ ರೂಪಾಯಿ ಮದುವೆ ಮಾಡಿಸ್ತಿದ್ದಾರೆ ಅಂಬಾನಿಯವರು, ಅವ್ರ ತಮ್ಮ ಅನಿಲ್ ಅಂಬ ಅಂಬಾನಿ ಅವ್ರ ಮೇಲೂ ಕೂಡ ನೇರವಾಗಿ ಆರೋಪ ಇರುತ್ತೆ. ಈ ಅದಾನಿಯವರ ಅಣ್ಣ ವಿನೋದ್ ಅದಾನಿ, ಈತ ಕೇವಲ ಪನಾಮ ಪೇಪರ್ಸ್ ಅಲ್ಲ, ಕೇವಲ ಪ್ಯಾರಡೈಸ್ ಪೇಪರ್ಸ್ ಅಲ್ಲ, ಪಂಡೋರಾ ಪೇಪರ್ಸ್ ಎಲ್ಲದರಲ್ಲೂ ಕೂಡ ವಿನೋದ್ ಅದಾನಿ ಈ ದೇಶಕ್ಕೆ ಎಲ್ಲ ಕೋಟಿ ಕೋಟಿ ವಂಚನೆ ಮಾಡಿದ್ದಾರೆ ಅಂತ ತುಂಬಾ ಸ್ಪಷ್ಟವಾಗಿ ಈ ಪೇಪರ್ಗಳು ಹೇಳ್ತವೆ. ಇದರ ಜೊತೆಗೆ ಜಯಂತ್ ಸಿನ್ಹಾ, ಯಶವಂತ್ ಸಿನ್ಹಾ ಬಿಜೆಪಿಯನ್ನ ಬಿಟ್ಟರವರು, ಬಿಜೆಪಿನಲ್ಲಿ ಇದ್ದಾಗ ಅವ್ರ ಮಗ ಜಯಂತ್ ಸಿನ್ಹಾ, ಜಯಂತ್ ಸಿನ್ಹಾ ಅವರು ಪನಾಮ ಪೇಪರ್ಸ್ ಹೊರಗಡೆ ಬಂದಾಗ ನೇರವಾಗಿ ಇವರು ಹೂಡಿಕೆ ಇದ್ದಂಥ ಕಂಪನಿ ಸರ್ಕಾರಕ್ಕೆ ಕೋಟಿ ಕೋಟಿ ಮೋಸ ಮಾಡಿದೆ, ಭ್ರಷ್ಟತೆ ಮಾಡಿದೆ ಅಂತ ಹೇಳಿದಾಗ್ಯೂ ಕೂಡ ನರೇಂದ್ರ ಮೋದಿ ಅವರು ಅವರನ್ನು ಹಣಕಾಸು ಮಂತ್ರಿಗಳಾಗಿ ನೇಮಕ ಮಾಡ್ಕೊಂಡ್ರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮತ್ತೆ ಅವರಿಗೆ ಟಿಕೆಟ್ ಕೊಟ್ಟರು. ಅದಾನಿಯವರು ಪನಾಮ, ಪಂಡೋರಾ ಎಲ್ಲ ಪೇಪರ್ಗಳಲ್ಲೂ ಕೂಡ ಈ ದೇಶಕ್ಕೆ ಕೋಟಿ ಕೋಟಿ ಕಪ್ಪು ವಂಚನೆ ಮಾಡಿ ಕಪ್ಪು ಹಣವನ್ನ ಕೂಡಿಟ್ಟಿದ್ದಾರೆ ಅಂತ ಹೇಳಿದಾಗಲೂ ಕೂಡ ಅದಾನಿ ಅವರಿಗೆ ಸಂಪೂರ್ಣ ರಕ್ಷಣೆಗೆ ನಿಂತು ಇವತ್ತೇನೇನು ಈ ತರ ಸಣ್ಣ ಪುಟ್ಟ ಒಂದು ಕೋಟಿ ರೂಪಾಯಿ, ಎರಡು ಕೋಟಿ ರೂಪಾಯಿ ವಂಚನೆ ನಡೆದಿದೆ ಅಂತಂದ್ರೆ ಇ ಡಿ ಅಂತೆ, ಸಿ ಬಿ ಐ ಅಂತೆ, I T ಅಂತೆ ರೈಡ್ಗಳಾಗ್ತಿತ್ತು. ಕೋಟಿ ಕೋಟಿ ವಂಚನೆಗಳಾಗ್ತಾ ಇದ್ದಾವೆ, ನೇರವಾಗಿ ಸಾಬೀತಾಗ್ತಾ ಇದೆ ಅದಾನಿದು. ಅಲ್ಲಿ ಇ ಡಿ ರೈಡ್ ಮಾಡಲ್ಲ, ಸಿ ಬಿ ಐ ರೈಡ್ ಮಾಡಲ್ಲ, ಬದಲಿಗೆ ಮೋದಿಯವರು ಅವ್ರದೇ ಅದಾನಿ ಅವರ ವಿಮಾನದಲ್ಲೇ ದೇಶ ದೇಶಗಳನ್ನ ಸುತ್ತಕೊಂಡು ಅವ್ರಿಗೆ ಇನ್ನೊಂದಷ್ಟು ಕಾಂಟ್ರಾಕ್ಟ್ಗಳನ್ನ ಕೊಡಿಸ್ತಾರೆ. ಹಿಡನ್ ಹಿಂಡನ್ಬರ್ಗ್ ವರದಿ ಬಂದಾದ ಮೇಲೆ ಅವರ ಸ್ಟಾಕ್ ದರ ಕುಸಿದು, ಶೇರ್ ಬೆಲೆ ಕುಸಿದು ಅದು ಯೋಗ್ಯತೆ ಇಲ್ಲ, ಅಯೋಗ್ಯವಾದಂಥ ಷೇರು ಅಂತ ಆಗ್ಬೇಕಾದ್ರೆ ನನ್ನ ನಿಮ್ಮೆಲ್ಲರ ಉಳಿತಾಯದ ಹಣದಿಂದ ಕೂಡಿಡಲ್ಪಟ್ಟಂತ ವಿಮಾ ಕಂಪನಿ ಎಲ್ ಐ ಸಿಯಿಂದ ಇಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿ ದುಡ್ಡು ಹಾಕ್ಸಿ ಅದನ್ನು ಉಳಿಸ್ತಾರೆ. ಅದನ್ನು ಪ್ರಶ್ನೆ ಕೇಳಿದ್ರೆ ಪ್ರಶ್ನೆ ಕೇಳಿದವ್ರನ್ನ ಸಂಸತ್ತಿನಿಂದ ಹೊರಗಾಕಿಸ್ತಾರೆ, ಪ್ರಶ್ನೆ ಕೇಳಿದವ್ರನ್ನ ಉಚ್ಚಾಟನೆ ಮಾಡಿಸ್ತಾರೆ. ಇದು ಕಪ್ಪು ಹಣವನ್ನ ನಿಯಂತ್ರಣ ಮಾಡುವ ರೀತಿಯ ಪರಿಣಾಮದಲ್ಲಿ ಏನಾಗಿದೆ, ಕರಪ್ಷನ್ ಪರ್ಸೆಪ್ಷನ್ ಇಂಡೆಕ್ಸ್ ಅಂತ ಒಂದಿದೆ. ಒಂದು ದೇಶದಲ್ಲಿ ಎಷ್ಟು ಭ್ರಷ್ಟಾಚಾರ ಇದೆ ಅಂತ ಭಾವಿಸುವವರದು ಒಂದು ವಿಶ್ಲೇಷಣೆ, ಅದೊಂದು ಸೂಚ್ಯಂಕ. ಇನ್ಫ್ಯಾಕ್ಟ್ ಎರಡ್ ಸಾವಿರದ ಹದಿಮೂರರಲ್ಲಿ ಮೋದಿ ಸರ್ಕಾರ ಅಧಿಕಾರಕ್ಕೆ ಬರಕ್ಕೆ ಮುಂಚೆ ಜಗತ್ತಿನ ಈ ಭ್ರಷ್ಟರ ದೇಶಗಳ ಪಟ್ಟಿನಲ್ಲಿ ಭಾರತ ಎಂಬತ್ತನೇ ಸ್ಥಾನದಲ್ಲಿತ್ತು. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಭ್ರಷ್ಟಾಚಾರ ನಿಯಂತ್ರಣ ಮಾಡ್ತೀವಿ, ಕಪ್ಪು ಹಣ ನಿಯಂತ್ರಣ ಮಾಡ್ತೀವಿ ಅಂತ ಅಧಿಕಾರಕ್ಕೆ ಬಂದಂತ Narendra Modi ಅವರ ಕಳೆದ ಹತ್ತು ವರ್ಷದಲ್ಲಿ, ವಿಶೇಷವಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈ ಒಂದು ಭ್ರಷ್ಟಾಚಾರ ಸೂಚ್ಯಂಕದ ಪಟ್ಟಿನಲ್ಲಿ ಭಾರತ ತೊಂಬತ್ಮೂರನೇ ಸ್ಥಾನದಲ್ಲಿದೆ. ಭ್ರಷ್ಟಾತಿ ಭ್ರಷ್ಟ ಸ್ಥಾನದಲ್ಲಿ ಭಾರತ ಕೂತ್ಕೊಂಡಿದೆ. ಕಪ್ಪು ಹಣಗಳ ಸೃಷ್ಟಿಯೇ ಮಾಡ್ತಿರುವಂತಹ ಮೊದಲ ಮೂರು ದೇಶಗಳಲ್ಲಿ ರಷ್ಯಾವನ್ನ ಬಿಟ್ಟರೆ ಭಾರತವೇ ಕಪ್ಪು ಹಣದ ಅತಿದೊಡ್ಡ ಸೃಷ್ಟಿಕರ್ತನಾಗಿ ಕೂತಿದೆ. ಕಪ್ಪು ಹಣದ ಸೃಷ್ಟಿಕರ್ತರೆಲ್ಲರೂ ಕೂಡ ಈ ದೇಶದ ಅತ್ಯುನ್ನತ ಅಧಿಕಾರ ಸ್ಥಾನದಲ್ಲಿರುವ ಆಪ್ತ ಮಿತ್ರರಾಗಿದ್ದಾರೆ. ಕಾಂಗ್ರೆಸ್ ಭ್ರಷ್ಟಾಚಾರ ಮಾಡ್ತು, ಅದಕ್ಕಾಗಿ ಸರ್ಕಾರ ಜನರು ಅವರಿಗೆ ಶಿಕ್ಷೆಯನ್ನು ಕೊಟ್ಟು ಅಧಿಕಾರದಿಂದ ದೂರ ಮಾಡಿದ್ರು. ನೀವು ಅಧಿಕಾರಕ್ಕೆ ಬಂದಿದ್ದೇನಕ್ಕೆ? ಕಪ್ಪು ಹಣದ ನಿಗ್ರಹಣ ಮಾಡೋದಕ್ಕೆ, ಆ ಹಣವನ್ನು ತಂದು ಬಡವರಿಗೆ ಹಂಚೋದಕ್ಕೆ. ಬದಲಿಗೆ ಯಾರ್ಯಾರು ಕಪ್ಪು ಹಣದ ಸೃಷ್ಟಿಕರ್ತರೋ ಅವರು ನಿಮ್ಮ ಸರ್ಕಾರದ ಮಂತ್ರಿಗಳು. ಎರಡು ಸತಿ ಮೂರು ಸತಿ ಅವರುಗಳಿಗೆ ನೀವು ಟಿಕೆಟ್ಗಳನ್ನ ಕೊಡ್ತೀರಿ, ಕೊಲ್ಲುವವರಿಗೆ, ಕದಿಯೋವರಿಗೆ. ಆ ರೀತಿ ಆ ಭ್ರಷ್ಟಾಚಾರ, ನಿಮ್ಮ ಪೂರ್ವದ ಭ್ರಷ್ಟಾಚಾರಕ್ಕಿಂತ ಈಗ ಮಾಡ್ತಿರುವಂಥ ಈ ಭ್ರಷ್ಟಾಚಾರ, ಅದಕ್ಕೆ ಒಂದು ದೇಶಭಕ್ತಿಯ ಮುಸುಕನ್ನು ಬೇರೆ ಹೊದಿಸ್ತೀರಿ. ಅದಾನಿಯವರು ಹಿಂಡನ್ಬರ್ಗ್ ಪ್ರಕರಣ ಹೊರಗಡೆ ಬಂದಾಗ ಇದು ನಮ್ಮ ದೇಶದ ಮೇಲೆ ಆಗುತ್ತಿರುವಂತಹ ದೇಶದ ಫ್ಲಾಗ್, ದೇಶದ ಬಾವುಟವನ್ನ ಇಟ್ಕೊಂಡು ಪತ್ರಕರ್ತ ಒಂದು ಪತ್ರಿಕಾಗೋಷ್ಠಿ ಮಾಡ್ತಾರೆ ಅವರು. ಅವ್ರು ಮಾಡ್ತಿರುವಂತ ಈ ಹಗಲು ದರೋಡೆಗೆ ದೇಶವನ್ನ ಬಳಸ್ಕೊಳ್ತಾರೆ, ದೇಶವನ್ನ ಬಳಸ್ಕೊಳ್ಳೋದಕ್ಕೆ ಬಿಡ್ತಾರೆ Narendra Modi ಅವರು. ಭ್ರಷ್ಟಾಚಾರದಲ್ಲಿ ದೇಶಭಕ್ತ ಭ್ರಷ್ಟಾಚಾರ, ದೇಶದ್ರೋಹಿ ಭ್ರಷ್ಟಾಚಾರ ಅಂತ ಇರೋದಿಲ್ಲ. ಎಲ್ಲ ಭ್ರಷ್ಟಾಚಾರಗಳು ಜನರಿಗೆ ಸಲ್ಲಬೇಕಾಗಿರುವ ಹಣವನ್ನ ಕದ್ದು ದರೋಡೆ ಮಾಡಿ ಅವ್ರನ್ನ ಖಾಸಗಿ ಸಂಪತ್ತಾಗಿ ಕುಬೇರರು ಸೇರಿಸ್ಕೋತಾರೆ. ಇದು ದೇಶದ್ರೋಹ, ಇದು ಜನದ್ರೋಹ. ನಿಮ್ಮ ಹಿಂದಿನ ಸರ್ಕಾರ ಮಾಡಿದ ಅನ್ಯಾಯ, ವಂಚನೆ, ನೀವು ಮಾಡ್ತಿರೋದು ಅಪ್ಪಟ ದೇಶದ್ರೋಹ ಅಂತ ನನ್ನ ಸ್ಪಷ್ಟವಾದ ಅನಿಸಿಕೆ. ನಿಮಗೇನನ್ಸುತ್ತೆ ತಿಳಿಸಿ. ನಮಸ್ಕಾರ.